Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ನಿಧಿ ಜೋರು ಜೋರಾಗಿ ಪಾತ್ರೆಗಳನ್ನೆಲ್ಲ ಇಡ್ತಾ ಇರ್ತಾಳೆ. ಆಗ ಅಜ್ಜಿ ಕೇಳ್ತಾಳೆ, ಏನಾಯ್ತೆ ನಿನಗೆ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಏನೂ ಆಗಿಲ್ಲ ಅಜ್ಜಿ, ನೀನು ಬೆಳಗ್ಗೆಯಿಂದ BP ಮಾತ್ರೆ ತಿಂದಿಲ್ಲ, BP ಮಾತ್ರೆ ತಿನ್ನು, ಅದು ಎದುರುಗಡೆನೇ ಇಟ್ಟಿದ್ದೀನಿ, ನಿಂಗೆ ಗೊತ್ತಾಗಲ್ವ ತಿನ್ನಬೇಕು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ವಯಸ್ಸಾಯಿತು ಕಣೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಇರಲಿ ತಗೋ ಅಂತ ಹೇಳಿ BP ಮಾತ್ರೆ ಕಟ್ ಮಾಡಿ ಕೊಡ್ತಾಳೆ. ಅಷ್ಟೊತ್ತಿಗೆ ನಿತ್ಯ ಬರ್ತಾಳೆ. ನಿತ್ಯ ಬಂದ ತಕ್ಷಣ ಹೋಗಿದ್ದ ಕೆಲಸ ಏನಾಯಿತು ನಿತ್ಯ ಅಂತ ಹೇಳಿ ಅಜ್ಜಿ ಕೇಳ್ತಾಳೆ. ಅದಕ್ಕೆ ನಿತ್ಯ ಹೇಳ್ತಾಳೆ, ಈಗಷ್ಟೇ ಬಂದಿದ್ದೀನಿ ಶಾಂತಿ ಅಂತ ಹೇಳ್ತಾಳೆ. ಹಾಂ ಸರಿ ಅಂತೇಳಿ ಸುಮ್ಮನೆ ಆಗ್ತಾರೆ. ನಿಧಿ ಮತ್ತು ಅಜ್ಜಿ ಮಾತಾಡ್ತಾ ಇರ್ತಾರೆ. ಏನೇ ಆವಾಗಿಂದ ಬಲಗೈ ಯೂಸೇ ಮಾಡ್ತಿಲ್ಲ ಯಾಕೆ ಅಂತ ಹೇಳ್ತಾರೆ. ಅದಾ ಬಲಗೈಗೆ ಸ್ವಲ್ಪ ರೆಸ್ಟ್ ಕೊಡೋಣ ಅಂತ ಹೇಳಿ ಅಜ್ಜಿ ಅಂತ ಹೇಳಿ ಹೇಳ್ತಾರೆ. ಅದೇ ಇರಲಿ, ಬೆಳಗ್ಗೆ ನೀನು ದೇವಸ್ಥಾನಕ್ಕೆ ಹೋಗಿದ್ಯಲ್ಲ ಅದೇನಾಯಿತು, ಆ ಕತೆ ಹೇಳು ನನಗೆ ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ನಿತ್ಯ ಬರ್ತಾಳೆ. ನಾನು ನಿಮ್ಮಿಬ್ಬರಿಗೂ ಒಂದು ವಿಷಯ ಹೇಳಬೇಕು ಅಂತ ಹೇಳ್ತಾಳೆ. ಏನದು ಅಂತ ಕೇಳ್ತಾರೆ. ನಾನು ಮದುವೆಗೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಹೌದಾ ಅಂತ ಹೇಳಿ ತುಂಬ ಖುಷಿಯಾಗುತ್ತೆ ಅಜ್ಜಿಗೆ ಮತ್ತು ನಿಧಿಗೆ ಇಬ್ಬರಿಗೂ ತುಂಬ ಖುಷಿಯಾಗುತ್ತೆ. ಅಜ್ಜಿಗೆ ಜೋರಾಗಿ ನಿಧಿ ಕಿರ್ಚಿ ಅಜ್ಜಿಗೆ ಮುತ್ತು ಕೊಡ್ತಾಳೆ. ಮತ್ತು ಹೈಫೈ ಕೊಡು ಅಂತ ಹೇಳಿ ಹೈಫೈ ಕೊಡ್ತಾಳೆ. ಆಗ ಓ ಅಂಥೇಳಿ ನಾನು ಇದೇ ಕೈಯಲ್ಲಿ ಹೈಫೈ ಕೊಟ್ಟನಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಅಷ್ಟೊತ್ತಿಗೆ ಮತ್ತೆ ಓ ಇರಲಿ ಬಿಡು, ಅಕ್ಕಂಗೋಸ್ಕರ ತ್ಯಾಗ ಮಾಡ್ತಾ ಇದ್ದೀನಲ್ಲ. ಈ ಕಡೆ ಒಂದು ಬದೀಲಿ ತಾರಾ ಮತ್ತು ರಮೇಶ್ ಮಾತಾಡ್ತಾ ಇರ್ತಾರೆ. ಈ ಸಲ ಏನು ಕರ್ಣನ ಹತ್ರ ಮಾತಾಡಿ ನಿನ್ನ ಮದುವೆ ನಿಲ್ಲಿಸಿದಿ, ಇನ್ನು ಮುಂದೆ ಅವನ ಲೈಫಲ್ಲಿ ಯಾವ ಹುಡುಗಿನೂ ಬರಲ್ಲ ಅಂತ ಹೇಳಿ ಅದು ಹೇಗೆ ಹೇಳ್ತೀಯಾ? ಅಮ್ಮ ಅವ್ನ ಮದುವೆ ಸುದ್ದಿ ಮಾತಾಡೋದನ್ನು ಅಥವಾ ಮದುವೆಗೆ ತಯಾರಿ ನಡೆಸೋದನ್ನು ನಿಲ್ಲಿಸಲ್ಲ ಅಂತ ಹೇಳ್ತಾಳೆ. ಆಗ ರಮೇಶ್ ಹೇಳ್ತಾನೆ, ನಾನು ಅವನ್ನ ಮದುವೆ ಆಗಕ್ಕೆ ಬಿಡಲ್ಲ ಅಂತಾಳೆ. ಏನು ಮಾಡ್ತೀಯಾ ಅಂತ ಹೇಳಿ ತಾರಾ ಕೇಳ್ತಾಳೆ. ಆಗ ಕಬೋರ್ಡಲ್ಲಿ ಒಂದು ಡಾಕ್ಯುಮೆಂಟ್ಸ್ ಇದೆ ತಗೋ ಅಂತ ಹೇಳ್ತಾಳೆ. ಆಗ ಆ ಡಾಕ್ಯುಮೆಂಟ್ಸ್ ನೋಡ್ತಾಳೆ. ಆ ಡಾಕ್ಯುಮೆಂಟ್ಸ್ ನೋಡಿದ ಕೂಡಲೇ ರಮೇಶ್ ಹೇಳ್ತಾನೆ ತಾರಾಗೆ, ಅಪ್ಪಂಗೇನೋ ತಲೆ ಸರಿ ಇರಲಿಲ್ಲ, ಬೀದಿಲಿ ಬಿದ್ದವನ್ನ ಕರ್ಕೊಂಡು ಬಂದು ಆಸ್ತಿ ಬರ್ಕೊಟ್ಟಿದ್ದಾರೆ, ಆ ಆಸ್ತಿ ಅಲ್ವಾ ನಮ್ಮದಲ್ವಾ, ಅದನ್ನು ನಾವು ಉಳಿಸ್ಕೊಳ್ಬೇಕಲ್ವಾ, ಅದು ಉಳಿಬೇಕು ಅಂದರೆ ಅವ್ನ ಲೈಫ್ ಲಾಂಗ್ ಮದುವೆ ಆಗಬಾರ್ದು, ಅದಕ್ಕೆ ಮದುವೆ ಆಗೋಕ್ಕೆ ನಾನು ಬಿಡಲ್ಲ, ಅದು ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ ತಾರಾಗೆ. ಆಗ ಹೌದು ಅಂತ ಹೇಳಿ ಖುಷಿಯಿಂದ ಆಸ್ತಿ ಎಲ್ಲ ನಮ್ಮದೇ ಅಂಥೇಳಿ ತಾರಾ ಖುಷಿಯಿಂದ ತಲೆ ಅಲ್ಲಾಡಿಸ್ತಾಳೆ. ಅಜ್ಜಿ ಈ ಕಡೆ ಒಂದು ಕಡೆಯಿಂದ ಕರ್ಣಂಗೆ ಈ ಮನೆಯವ್ರನ್ನಂತೂ ಸರಿ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಬೇಜಾರಲ್ಲಿ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋ ಒಂದು ಹೆಣ್ಣು ಸಿಕ್ಕಿದ್ರೆ ಸಾಕು ಅಂತೇಳಿ ಹೇಳ್ತಾ ಇರ್ತಾಳೆ ಕರ್ಣಂಗೆ ಕಣ್ಣೀರು ಹಾಕ್ಕೊಂಡು. ಆ ಕಡೆ ಒಂದು ಬದಿಲಿ ರಿಸೆಪ್ಷನಿಸ್ಟ್ ಕಾಲ್ ಮಾಡಿ ಕರ್ಣಗೆ ಪೇಷಂಟ್ ಬಂದಿದ್ದಾರೆ ಅಂತ ಹೇಳ್ತಾರೆ. ಕಳಿಸಿ ಅಂತ ಹೇಳ್ತಾರೆ. ನಿತ್ಯ ಮತ್ತು ಅವಳ ಫ್ರೆಂಡು ಒಳಗೆ ಬರ್ತಾರೆ. ಇವರಿಗೆ ಆಲ್ರೆಡಿ 100 days of pregnancy ಇವರು ಅಂತ ಹೇಳಿ ಕರ್ಣ ಹೇಳ್ತಾನೆ. ಆಗ ನಿತ್ಯ ಹೇಳ್ತಾರೆ, ನಮಗೆ ಮಗು ಬೇಡ, ಅಬೌಟ್ ಮಾಡಬೇಕಿತ್ತು ಅಂತ ಹೇಳ್ತಾರೆ. ಅದಕ್ಕೆ ನಾವು ಅಬೌಟ್ ಮಾಡಲ್ಲ ಸಾರಿ ಅಂತ ಹೇಳಿ ಕರ್ಣ ಹೇಳ್ತಾರೆ. ಅದಕ್ಕೆ ನೀವು ಎಕ್ಸ್ಟ್ರಾ ದುಡ್ಡು ತೊಗೊಳ್ಳಿ ಸರ್ ಅಂತ ಹೇಳಿ ನಿತ್ಯ ಹೇಳ್ತಾಳೆ. ಅದಕ್ಕೆ ಇಲ್ಲ ಸಾರಿ ನಾನು ಮಾಡಲ್ಲ, ಆಚೆ ಹೋಗಿ ಅಂತ ಹೇಳಿ ಕರ್ಣ ಹೇಳ್ತಾನೆ.
Karna ಹಾಗೆ ಹೇಳಿದ ಮೇಲೆ ನಿತ್ಯಾಗೆ ಕೋಪ ಬಂದು ಅಪ್ಪನೇ ಇಲ್ಲದೆ ಮಗು ಬೆಳಿಬೇಕಾ ಅಂತ ಹೇಳಿ ಕೋಪದಿಂದ ಹೇಳ್ತಾಳೆ. ನಿಮ್ಮದೊಂದೇನಾ ಹಾಸ್ಪಿಟಲ್ ಅಂತ ಹೇಳಿ ಫ್ರೆಂಡ್ನ ಕರ್ಕೊಂಡು ಹೋಗ್ತಾಳೆ. ಮತ್ತು ಸಂಜೆ ಕರ್ಣ ನಿತ್ಯನ ಮನೆಗೆ ಬಂದಾಗ ಬೆಲ್ ಮಾಡ್ತಾಳೆ. ಕಾಲಿಂಗ್ ಬೆಲ್ ಮಾಡಿದಾಗ ನಿತ್ಯನೇ ಡೋರ್ ಓಪನ್ ಮಾಡ್ತಾಳೆ. ಆಗ ನೀವ್ಯಾಕೆ ನಮ್ಮ ಮನೆಗೆ ಬಂದ್ರಿ ಅಂತೇಳಿ ನಿತ್ಯ ಕೇಳ್ತಾಳೆ. ಆವಾಗ ನೀವಾ ಅಂತ ಹೇಳಿ ಇಬ್ಬರು ಸಹ ನೀನಾ ನೀನಾ ಅಂತೇಳಿ ಕೋಪದಿಂದ ಮುಖ ಮುಖ ನೋಡ್ಕೊಳ್ತಾರೆ. ಮತ್ತು ಒಳಗೆ ಬಂದಮೇಲೆ ಅಜ್ಜಿನ ಕೇಳ್ತಾಳೆ ನಿತ್ಯ, ಇವ್ರು ಯಾರು, ಇವ್ರು ಯಾಕೆ ಬಂದಿದ್ದಾರೆ ಅಂತ ಕೇಳ್ತಾಳೆ. ಆವಾಗ ಅಜ್ಜಿ ಹೇಳ್ತಾಳೆ, ಅವರು ನಿನ್ನ ಮದುವೆಗೆ ಸಹಾಯ ಮಾಡೋಕ್ಕೆ ಬಂದಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ನಿತ್ಯನಿಗೆ ಒಂಥರ ಆಗುತ್ತೆ, ಕೋಪ ಮಾಡಿಕೊಂಡು ಮುಖ ಅಡಿ ಹಾಕ್ಕೊತಾಳೆ. ಇದಾಗಿತ್ತು ಇಂದಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.